ದೇಶದ ಪ್ರಧಾನಿ, ನಮ್ಮೆಲ್ಲರ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಜಿಯವರ 75ನೇ ಹುಟ್ಟುಹಬ್ಬದ ಪ್ರಯುಕ್ತ ಸೆಪ್ಟೆಂಬರ್ 17ರಿಂದ ಬರೋ ಗಾಂಧಿ ಜಯಂತಿ ಅಕ್ಟೋಬರ್ 2ನೇ ತಾರೀಕುವರೆಗೆ ಯಾವ ಗಾಂಧೀಜಿಯವರ ಒಂದು ಆಶಯದಂತೆ ದೇಶ ಸ್ವಚ್ಛವಾಗಿರಬೇಕು, ಆರೋಗ್ಯಪೂರ್ಣವಾಗಿರಬೇಕು, ನೈರ್ಮಲ್ಯದ ಕಾರಣಕ್ಕಾಗಿ ಜನರಿಗೆ ಬೇರೆ ಬೇರೆ ರೋಗ ರುಜಿನಗಳು ಬರುವಂಥದ್ದಿದೆ. ಆ ಕನಸನ್ನು ಹೊತ್ತು ನರೇಂದ್ರ ಮೋದಿಜಿಯವರು ಪ್ರಧಾನಿಯಾಗಿ 13 ವರ್ಷಗಳ ಸಂದರ್ಭದಲ್ಲಿ ಲಕ್ಷಾಂತರ ಕೋಟಿ ರೂಪಾಯಿ ಹಣವನ್ನು ವ್ಯಯಿಸಿ ಇವತ್ತು ಗ್ರಾಮ ಪಂಚಾಯಿತಿಗಳಿಗೆ ಕೊಟ್ಟಿರ್ತಕ್ಕಂಥ ಏನು ಉತ್ತೇಜನ ಇದೆ, ಅಲ್ಲಿ ಕೊಟ್ಟಿರ್ತಕ್ಕಂಥ ವಾಹನಗಳು ಕಸವನ್ನು ತೆಗೆದುಕೊಂಡೋಗಿ ಅದಕ್ಕೊಂದು ಸರಿಯಾದ ರೀತಿಯಲ್ಲಿ ವಿಲೇವಾರಿ ಆಗಬೇಕು, ಈ ಎಲ್ಲ ಕಾರ್ಯಕ್ರಮಗಳು ನಡ್ಕೊಂಡು ಬಂದಿದ್ದಾರೆ. ಜೊತೆಗೆ ಮನೆ ಮನೆಗೊಂದು ಶೌಚಾಲಯವನ್ನು ಕಟ್ಟಿಸೋದ್ರ ಮುಖಾಂತರ ಯಾವ ನಮ್ಮ ತಾಯಂದಿರು, ಸಹೋದರಿಯರು ತಮ್ಮ ಬಹಿರ್ದೆಸೆಗೆ ಹೊರಗಿನ ಶೌಚಾಲಯವನ್ನು ಬಳಸ್ತಾಯಿದ್ರು, ಅದನ್ನೆಲ್ಲ ತೆಗೆದು ಮನೆಯಲ್ಲಿ ಗೌರವಪೂರ್ವಕವಾಗಿ ಅವರು ಅವನ್ನು ಯೂಸ್ ಮಾಡಬೇಕು ಅಂತೇಳಿ ಒಂದು ಹೊಸ ಆಂದೋಲನವನ್ನೇ ಶುರು ಮಾಡಿ ಇವತ್ತು ದೇಶದಾದ್ಯಂತ ಸ್ವಚ್ಛ ಭಾರತ್ ಆಂದೋಲನ ದೊಡ್ಡ ಮಟ್ಟಕ್ಕೆ ಯಶಸ್ವಿಯಾಗಿದೆ. ನರೇಂದ್ರ ಮೋದಿಜಿಯವರ ಹುಟ್ಟುಹಬ್ಬದ ಆಚರಣೆ ಸಂದರ್ಭದಲ್ಲಿ ಅವರೆಲ್ಲರ ಆಶಯದಂತೆ ಅವ್ರು ಹೇಳಿರೋದೊಂದೇ, ನನ್ನ ಹುಟ್ಟುಹಬ್ಬ ಆಚರಣೆ ಬೇಡ, ಅದರ ಮುಖಾಂತರ ಸಾಮಾಜಿಕ ಸೇವಾ ಕಾರ್ಯಕ್ರಮಗಳನ್ನು ನಡೆಸಿ. ಸೊ ಅದರ ಪ್ರಕಾರ ನಮ್ಮ ಮಧುಗಿರಿ ಸಂಘಟನಾತ್ಮಕ ಜಿಲ್ಲೆ ಶಿರಾ, ಮಧುಗಿರಿ, ಕೊರಟಗೆರೆ, ಪಾವಗಡ ಹಾಗೆ ಶಿರಾ ನಗರ ಗ್ರಾಮಾಂತರ ಮಂಡಲ, ಈ ಐದೂ ಮಂಡಲಗಳಿಂದ ನಮ್ಮ ಎಲ್ಲ ಮುಖಂಡರು, ನಮ್ಮ ಪ್ರಧಾನ ಕಾರ್ಯದರ್ಶಿ ಮೂರ್ತಿಯವರು, ಹಾಗೆ ನಮ್ಮ ನಗರ ಮಂಡಲದ ಅಧ್ಯಕ್ಷರಾದಂಥ ಗಿರಿಧರ್, ಗ್ರಾಮಾಂತರ ಮಂಡಲದ ಅಧ್ಯಕ್ಷರಾದಂಥ ಈರಣ್ಣ ಪಟೇಲ್, ಹಾಗೆ ನಿಕಟಪೂರ್ವ ಅಧ್ಯಕ್ಷರಾದಂಥ ಚಿಕ್ಕಣ್ಣ, ಹಾಗೆ ನಮ್ಮ ನಗರ ಮಹಿಳಾ ಮೋರ್ಚಾ ಅಧ್ಯಕ್ಷರಾದಂಥ ನಾಗರತ್ನಂನವರು, ಹಾಗೆ ಜಿಲ್ಲಾ ಅಧ್ಯಕ್ಷರಾದಂಥ ಉಮಾ ವಿಜಯರಾಜ್ ಅವರು, ಹಾಗೆ ನಮ್ಮ ಕಾರ್ಯದರ್ಶಿ ನಾಗರಾಜು, ಮತ್ತು ಹಲವಾರು ಮುಖಂಡರು, ನಮ್ಮ ಬರಗೂರು ಶಿವಕುಮಾರ್, ನಮ್ಮ ಸೈಯದ್ ರೇಣುಕಪ್ಪ ಎಲ್ಲರೂ ಸೇರಿ ಸುಮಾರು ನೂರಾರು ಸಂಖ್ಯೆಯಲ್ಲಿ ಬೆಳಗ್ಗೆಯಿಂದ ಅದು ಗಣಪತಿ ದೇವಸ್ಥಾನದಲ್ಲಿ ನಡೆಸಿದಂಥ ಪೂಜಾ ಕಾರ್ಯಕ್ರಮ ಇರ್ಬೋದು, ಅದಾದ ನಂತರ ಆ ಪ್ರಾತ್ಯಕ್ಷಿಕೆ ಏನು ನಡೀತು, ಮೋದಿಜಿಯವರ ವಿಶೇಷವಾದ ಸಂದೇಶ ಈ ದಿವಸ, ಅದು ಕೂಡ ಇವತ್ತು ನಗರದ ಬಸ್ ಸ್ಟ್ಯಾಂಡ್ನಲ್ಲಿ ಒಂದು ದೊಡ್ಡ ರೀತಿಯ ಹಲವಾರು ಜನರಿಗೆ ಮಾಹಿತಿ ಕೊಡುವಂಥ ಕಾರ್ಯಕ್ರಮ.
ಈ ಎಲ್ಲ ಕಾರ್ಯಕ್ರಮಗಳ ಮಧ್ಯೆ ಇದು ನೋಡಿ ನಗರದ ಹೃದಯ ಭಾಗದಲ್ಲಿರ್ತಕ್ಕಂಥ ಜಾಗ. ಆದರೆ ಇದನ್ನೇ ಒಂದು ಸಂಜೆ ಆಯಿತು ಅಂದರೆ ಈ ಊರಿನ ಎಲ್ಲ ಜನ ಇಲ್ಲಿ ಬರ್ತಾರೆ. ಅವರು ಒಂದು ವಾಯುವಿಹಾರಕ್ಕೆ ಬರ್ತಾರೆ ಅಥವಾ ಸಂಜೆ ಒಂದು ರಿಫ್ರೆಶ್ಮೆಂಟ್ಗೆ ಅಂತ ಬರ್ತಾರೆ. ಇಲ್ಲೆಲ್ಲ ಅಂಗಡಿ ಮುಂಗಟ್ಟುಗಳು, ಪಾನಿಪುರಿ ಮಾರೋದು, ಈ ಥರದ್ದೆಲ್ಲ ಆಗುತ್ತೆ. ಆದರೆ ಈ ಕಸದ ರಾಶಿಯ ಮಧ್ಯೆ ಅವರೇನಾದರೂ ಆ ರೀತಿಯ ಅನ್ಹೆಲ್ದಿ ಇದರಲ್ಲಿ ಆಹಾರ ಪದಾರ್ಥ ಸ್ವೀಕರಿಸಿದ್ದಾದರೆ ಸಹಜವಾಗಿ ಬೇರೆ ಬೇರೆ ರೀತಿಯ ರೋಗ ರುಜಿನಗಳು ಬರುವಂಥ ಅವಕಾಶ ಇರುತ್ತೆ. ಹಾಗಾಗಿ ಇದೊಂದು ಸ್ಯಾಂಪಲ್ ಅಷ್ಟೇ. ಅದಕ್ಕೆ ಅಂತ ಏನು ಒಂದು ಸ್ಥಳೀಯ ಒಂದು ಆಡಳಿತ ಇದೆ, ನಗರಸಭೆ ಇದೆ. ನಗರಸಭೆಯವ್ರ ಕಣ್ಣಿಗೆ ಇದ್ಯಾವುದು ಕಾಣಲೇ ಇಲ್ವಾ ಅಂತ ನಮ್ಮ ಪ್ರಶ್ನೆ. ನಾವು ಹುಡ್ಕಿದ್ವಿ ಎಲ್ಲಿ ಅಂತ. ಈ ಥರದ್ದು ನೂರಾರಿದೆ ಶಿರಾ ನಗರದಲ್ಲಿ. ಬರೀ ಮುಖ್ಯ ರಸ್ತೆಗಳನ್ನು ಮಾತ್ರ ಕ್ಲೀನ್ ಮಾಡಿ ನಾವು ಕ್ಲೀನ್ ಮಾಡಿದ್ವಿ ಅನ್ನೋದಲ್ಲ, ನಗರದ ಎಲ್ಲ ಭಾಗಗಳಲ್ಲೂ ಕೂಡ ಈ ರೀತಿಯ ಸ್ವಚ್ಛ ಆಗಬೇಕು, ಅದಕ್ಕೆ ಆದ್ಯತೆ ಕೊಡಬೇಕು. ನಾವು ಇವತ್ತು ಪ್ರಾರಂಭ ಮಾಡಿದ್ದೇವೆ. ಖಂಡಿತ ಬರೋ 2ನೇ ತಾರೀಕುವರೆಗೆ ಈ ಸ್ವಚ್ಛತಾ ಅಭಿಯಾನ ಮುಂದುವರಿಯುತ್ತೆ. ಆಗಸ್ಟ್ ಅಂದರೆ ಅಕ್ಟೋಬರ್ 2ನೇ ತಾರೀಕುವರೆಗೆ ಗಾಂಧಿ ಜಯಂತಿಯವರೆಗೆ ದೇಶದ ಪಿತಾಮಹ ರಾಷ್ಟ್ರಪಿತ ಗಾಂಧೀಜಿಯವ್ರಿಗೂ ಕೂಡ ಗೌರವ ಸಮರ್ಪಣೆ ಆಗುತ್ತೆ. ದೇಶದ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಜಿಯವರು ಕೂಡ ಗೌರವ ಸಮರ್ಪಣೆ ಆಗುತ್ತೆ ಈ ಮುಖಾಂತರ. ಅದರ ಜೊತೆಗೆ ಬರೋ 23ನೇ ತಾರೀಕು ಶಿರಾ ನಗರದ ಆಸ್ಪತ್ರೆಯಲ್ಲಿ ನೂರಾರು ಸಂಖ್ಯೆಯಲ್ಲಿ ರಕ್ತದಾನ ಶಿಬಿರ ನಡೆಯುತ್ತೆ. ಒಂದು ದೊಡ್ಡ ಮಟ್ಟಕ್ಕೆ ರಕ್ತದಾನ ಶಿಬಿರ ಮಾಡಿ ಯಾವ ರೋಗಿಗಳಿಗೆ ಯಾರಿಗೆ ಅಗತ್ಯ ಇದೆಯೋ ರಕ್ತದ ಅವಶ್ಯಕತೆ ಅದನ್ನು ಪೂರೈಸುವಂಥದ್ದಾಗತ್ತೆ. ಅದರ ಜೊತೆಯಲ್ಲಿ ತಾವರೆಕೆರೆಯಲ್ಲಿ ಒಂದು ಆರೋಗ್ಯ ಶಿಬಿರ ಕೂಡ ಆಯೋಜನೆ ಆಗಿದೆ. ಅದರ ಜೊತೆಗೆ ಇಡೀ ತಾಲೂಕಿನಾದ್ಯಂತ ನಮ್ಮ ರೈತ ಮೋರ್ಚಾ ವತಿಯಿಂದ ಒಂದು ಊರಿಗೆ ಒಂದು ಸಸಿ ಮೋದಿಯವರ ಜನ್ಮ ದಿನಾಚರಣೆ ಪ್ರಯುಕ್ತ ಅಂತೇಳಿ ಆ ಕಾರ್ಯಕ್ರಮ ಕೂಡ ಇದೆ. ಈ ರೀತಿ 15 ದಿವಸಗಳ ಕಾಲ ನಿರಂತರವಾಗಿ ಕಾರ್ಯಕ್ರಮವನ್ನು ಹಾಕ್ಕೊಂಡು ಈ ಕೆಲಸವನ್ನು ಮಾಡ್ತಾ ಇದ್ದೇವೆ. ಇದು ಮೋದಿಜಿಯವರಿಗೆ ನಾವೆಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ನಾಗರಿಕರು, ದೇಶದ ಪ್ರಜೆಗಳು ಕೊಡ್ತಿರ್ತಕ್ಕಂಥ ಗೌರವ ಅನ್ನೋ ಮಾತನ್ನು ಮಾಧ್ಯಮ ಮಿತ್ರರ ಜೊತೆ ಹಂಚಿಕೊಳ್ಳೋದಕ್ಕೆ ಇಷ್ಟಪಡ್ತೇನೆ.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.